ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಧನುರಾಶಿಯವರಿಗೆ ಶ್ರೀ ವಿಶ್ವಾವಸು ಸಂವತ್ಸರ ಯುಗಾದಿ ಹಾರ್ದಿಕ ಶುಭಾಶಯಗಳು. ಧನುರಾಶಿಯವರಿಗೆ ಈ ವಿಶ್ವಾಸ ಸಂವತ್ಸರವು ಆಶಾದಾಯಕವಾಗಿರುತ್ತೆ. ನಿಮಗೆ ವಿಶೇಷವಾದ ಶುಭಫಲಗಳು ಈ ಸಂವತ್ಸರ ನಿರೀಕ್ಷೆ ಮಾಡ್ಬೋದು. ಸಂವತ್ಸರ ಆರಂಭ ಆಗಿ ಒಂದು ಹದ ಒಂದೂವರೆ ತಿಂಗಳ ಬಳಿಕ ನಿಮಗೆ ಅಲ್ಲಿ ವಿಶೇಷವಾದ ಗುರುವಿನ ಬಲ, ನಿಮ್ಮ ರಾಶಿಯಾಧಿಪತಿ ಗುರು ಆಗಿದ್ದಾನೆ. ಹಾಗಾಗಿ ಗುರುವಿನ ವಿಶೇಷವಾದ ಸಪ್ತಮದ ಬೆಂಬಲ ನಿಮಗೆ ಸಿಗುವ ಕಾರಣ ಸಂವತ್ಸರದ ಕೊನೆವರೆಗೂ ನಿಮಗೆ ವಿಶೇಷವಾದ ಗುರುವಿನ ಅನುಗ್ರಹ ಇರುತ್ತಂದು. ಜೊತೆಗೆ ಅಲ್ಲಿ ವಿಶೇಷವಾದ ಶನಿ ಮಹಾರಾಜರ ಒಂದು ಅಷ್ಟೊಂದು ಕಾಟಗಳು ಸ್ವಲ್ಪ ಕಡಿಮೆ ಆಗುವಂಥದ್ದು, ರಾಹುವಿನ ಬೆಂಬಲ ಸಿಗುವಂಥದ್ದು, ಇವೆಲ್ಲವೂ ನಿಮಗೆ ಅನೇಕ ರೀತಿಯ ಉತ್ತಮ ಫಲಗಳು ಸಿಗಲಿವೆ. ಹಾಗಾಗಿ ಅನೇಕ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು, ಜೊತೆಗೆ ನಿಮ್ಮ ನಿಮ್ಮ ಒಂದು ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟ ಏನೋ ಎಕ್ಸ್ಪಾನ್ಷನ್ ಮಾಡುವಂಥದ್ದು, ಹಣಕಾಸಿಗೆ ಸಂಬಂಧ ಬಹಳ ಉತ್ತಮ ಇರುತ್ತೆ. ಯಾಕಂದರೆ ಅಲ್ಲಿ ಗುರುವಿನ ವಿಶೇಷವಾದ ಅನುಗ್ರಹ ನಿಮಗೆ ಅಲ್ಲಿ ಮೇ ಹದಿನೈದರಿಂದ ಆರಂಭ ಆದರೆ ವರ್ಷ ಪೂರ್ತಿ ಇರುವ ಕಾರಣ ಅಲ್ಲಿ ವಿಶೇಷವಾಗಿ ಹಣಕಾಸಿನ ಒಪ್ಪಂದಗಳಾಗುವಂಥದ್ದು, ನಾನಾ ರೀತಿಯ ಲಾಭಗಳಾಗುವಂಥದ್ದು, ಆಕಸ್ಮಿಕ ಧನಲಾಭ, ಜೊತೆಗೆ ಪಿತ್ರಾರ್ಜಿತವಾದ ಆಸ್ತಿಗಳೆಲ್ಲ ಸಿಗುವಂಥದ್ದು, ಮನೆ, ಭೂಮಿ, ಯಂತ್ರ, ವಾಹನ ಕೊಳ್ಳುವಂಥದ್ದು, ಚಿನ್ನಾಭರಣ ಕೊಳ್ಳುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯ, ಮದುವೆ ಮಂದಿ ಇತ್ಯಾದಿಗಳು ಆಗುವಂಥದ್ದು ಇತ್ಯಾದಿ ಅವಕಾಶ ಇರುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವಕಾಶ ಇದೆ. ವಿದ್ಯೆಯಲ್ಲಿ ಬಹಳ ಪ್ರಗತಿ ಕಂಡುಬರುತ್ತೆ. ಅಪೇಕ್ಷಿತವಾದ ಉನ್ನತ ಶಿಕ್ಷಣದ ಸೀಟುಗಳು ಸಿಗುವಂಥದ್ದು, ಅದು ಅಪೇಕ್ಷೆ ಪಟ್ಟಂತಹ ಯಾವುದೋ ಕ್ಯಾಂಪಸ್ ಸೆಲೆಕ್ಷನ್, ಉನ್ನತವಾದ ಕಂಪನಿಯ ಒಂದು ಹುದ್ದೆಗಳೆಲ್ಲ ಸಿಗುವಂಥದ್ದು, ಈ ರೀತಿ ಅನೇಕ ಉತ್ತಮ ಫಲಗಳು ಯುವಕರು, ವಿದ್ಯಾರ್ಥಿಗಳ, ಸಾಧಕರಿದೆ. ಅದೇ ರೀತಿ ವ್ಯಾಪಾರ, ಉದ್ಯಮ, ಇದು ಕೈಗಾರಿಕೆ ನಡೆಸುವವರಿಗೆ ಸಹ ಅವರ ಉದ್ಯಮದಲ್ಲಿ ತುಂಬ ಲಾಭ ಬರುವಂಥದ್ದು, ಅವರ ಒಂದು ಪ್ರಾಡಕ್ಟ್ಗಳಿಗೆ ಉತ್ತಮವಾದ ಬೇಡಿಕೆ ಬರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಸ್ಟಾರ್ಟಪ್ಗಳನ್ನು ಮಾಡುವಂಥವರಿಗೆ ಅಥವಾ ಆರಂಭ ಮಾಡುವವರಿಗೆ ಅನೇಕ ರೀತಿಯ ವ್ಯಾಪಾರದ ಅವಕಾಶಗಳು ಬರಲಿವೆ. ಬಂಧು ಬಾಂಧವರ ಜೊತೆಗೆ ಬಂಧುತ್ವದ ಬಾಂಧವ್ಯ ವೃದ್ಧಿಯಾಗುತ್ತೆ. ರಾಜಕೀಯ ಮೂಲ, ಸರ್ಕಾರಿ ಮೂಲ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಭಾಗ್ಯೋದಯದ ಹಲವು ಹಲವಾರು ಘಟನೆಗಳು ಆಗಲಿವೆ. ಅಥವಾ ಹಿಂದೆ ನಿಮಗೆ ನಿರಾಕರಿಸಲ್ಪಟ್ಟ ಅಥವಾ ಹಿಂದೆ ನಿಧಾನಗತಿಯಾಗಿದ್ದ ಕೆಲಸ ಕಾರ್ಯಗಳು ಈಗ ಬಹಳ ಸ್ಪೀಡಾಗಿ ವೇಗ ವೇಗವಾಗಿ ಆಗಲಿವೆ. ಕೌಟುಂಬಿಕ ವಿಚಾರದ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಉತ್ತಮವಾದ ಫಲಗಳು ಕಂಡು ಬರ್ತವೆ. ಆದರೆ ಕೆಲವೊಮ್ಮೆ ಸಣ್ಣ ಪುಟ್ಟ ನಿಮಗೆ ಏರುಪೇರುಗಳು, ಉದಾಹರಣೆಗೆ ಶನಿ ಅರ್ಧಾಷ್ಟಮ ಶನಿಯಾಗಿ ಪರಿವರ್ತನೆ ಆಗ್ತಾನೆ. ಈಗ ನಿಮ್ಮ ರಾಶಿಯಿಂದ ನಾಲ್ಕರದಲ್ಲಿರುವಂಥ ಅರ್ಧಾಷ್ಟಮ ಶನಿ ಕಾರಣವಾಗಿ ಕೆಲವೊಮ್ಮೆ ಹಿರಿಯರ ಜೊತೆಗೆ ಮಾತಿನ ಚಕಮಕಿ, ಜೊತೆಗೆ ತಂದೆ ತಾಯಿಯ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ವಿಶೇಷವಾಗಿ ಯಾರು ಧನುರಾಶಿ ಇರ್ತಾರೆ ಅವರ ಒಂದು ತಾಯಿಯ ಒಂದು ಆರೋಗ್ಯಕ್ಕೆ ತೊಂದರೆ ಬರ್ಬೋದು, ತಾಯಿಯವರ ಜೊತೆಗೆ ಏನಾದರೂ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಏನಾದರೂ ದುಃಖದ ಘಟನೆಗಳು ತಾಯಿ ಅಥವಾ ತಾಯಿ ಕುಟುಂಬದ ಮೂಲಕ ಏನೋ ದುಃಖದ ಘಟನೆಗಳು ಜರುಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ. ಜೊತೆಗೆ ಕೆಲವೊಮ್ಮೆ ಶತ್ರು ಪೀಡೆಗಳು ನಿಮಗೆ ಕಾಟ ಕಾ ತೊಂದರೆ ಆಗ್ಬೋದು. ಯಾಕಂದರೆ ಇಲ್ಲಿ ಕೇತು ಸ್ವಲ್ಪ ಕೆಲವೊಮ್ಮೆ ನಿಮಗೆ ವಿರುದ್ಧವಾಗಿರ್ತಾನೆ. ಹಾಗಾಗಿ ಕೇತುವಿನ ಕಾರಣದಿಂದಾಗಿ ನಿಮಗೆ ಅಲ್ಲಿ ಕೆಲವೊಮ್ಮೆ ಮಿತ್ರ ರೂಪದ ಶತ್ರುಗಳು, ಹಿತಶತ್ರುಗಳು, ಗುಪ್ತ ಶತ್ರುಗಳ ಕಾಟ ಸಹ ಧನುರಾಶಿಯವರು ಕೆಲವೊಮ್ಮೆ ಬರ್ಬೋದಾಗಿದೆ. ಅದರ ಹೊರತು ನಿಮಗೆ ಸಾಮಾನ್ಯವಾಗಿ ಸಂವತ್ಸರದ ಒಂದು ಸರಾಸರಿ ಫಲವು ಉತ್ತಮವನ್ನು, ಶುಭವನ್ನು, ಲಾಭವನ್ನು, ಜಯವನ್ನು ಕೊಳ್ಳಿದೆ. ಕೆಲವೊಮ್ಮೆ ಮಾತು, ನಡವಳಿಕೆ, ಆರೋಗ್ಯ ವಿಚಾರ, ಗುಪ್ತ ಶತ್ರುಗಳ ವಿಚಾರ, ಜೊತೆಗೆ ಹಿರಿಯ ವ್ಯಕ್ತಿಗಳ ಜೊತೆಗೆ ಉತ್ತಮ ಬಾಂಧವ್ಯ, ಇದೆಲ್ಲ ಚೆನ್ನಾಗಿ ಇಟ್ಕೊಳ್ಳಿ. ಸಂಯಮವನ್ನು ಕಾಪಾಡಿಕೊಂಡ್ರೆ ಹೆಚ್ಚಿನೇನು ಆತಂಕ ಪಡುವಂತಿಲ್ಲ. ನೂರಕ್ಕೆ ಸುಮಾರು ಅರವತ್ತಕ್ಕಿಂತಲೂ ಹೆಚ್ಚು ಭಾಗದ ಸಿಹಿಯ ಫಲ, ಬೆಲ್ಲದ ಒಂದು ಸಿಹಿ ನಿಮಗೆ ಈ ಸಂವತ್ಸರದಲ್ಲಿದೆ. ಎಲ್ಲ ಧನುರಾಶಿಯವರು ತಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮದೇವತೆ ಅಥವಾ ಹನುಮಾನ್ ಭಕ್ತಿ, ಗಣೇಶನ ಭಕ್ತಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನಿಮಗೆ ಇಷ್ಟವಾಗುವಂಥ ಯಾವುದೇ ದೇವತಾ ಸ್ವರೂಪಗಳ ಭಕ್ತಿಯನ್ನು ಮಾಡ್ತಾ ಬನ್ನಿ. ಎಲ್ಲ ಧನುರಾಶಿಯವರಿಗೆ ಈ ಸಂವತ್ಸರದಲ್ಲಿ ಆಯುರಾರೋಗ್ಯ ಶಿಖರ ಜಯಲಾಭಗಳು ಸಿದ್ಧಿಯಾಗ.